ನಮಸ್ಕಾರ ಲಕ್ಕಣ್ಣರೇ, ನಂದಿ ಜಾತ್ರೆ ಬಂದೆ.
ನಮಸ್ಕಾರ ಸ್ವಾಮಿ. ನಂದಿ ಜಾತ್ರೆಗೆ ನಾನು ಬಂದಿದ್ದೀನಿ, ನಿಮ್ಮನ್ನೆಲ್ಲ ಬರ್ಮಾಡ್ಕೊಳ್ಬೇಕು ಅಂತ ಆಸೆ ಆಟ ಆಸೆ ಪಟ್ಕೊಂಡಿದ್ದೆ.
ಹಾಂ, ಖುಷಿ ಆಯ್ತೆಲ್ಲ ನೋಡಿ.
ಮೇಲಾಗಿ ನಮಗೆ ಹಳ್ಳಿಕಾರ್ ತಳಿ ಪೋಷಕರು ನಮಗೆ ಅಣ್ಣ ತಮ್ಮಂದ್ರಾಗಿ ಸಹಕಾರಿಗಳಾಗಿ ಇವತ್ತು ನಂದಿ ಉಳಿಸೋದಕ್ಕೆ ಇವರೆಲ್ಲ ಪ್ರಮುಖರು ಅಂತಂದ್ಬಿಟ್ಟು ನನ್ನ ಸ್ವಇಚ್ಛೆಯಿಂದ ಇವ್ರನ್ನ ಕುಳ್ಳಿಸಿ ಒಂದು ಕಿರು ಒಂದು ಸನ್ಮಾನ ಮಾಡಬೇಕು ಅಂತ ಹಿರಿಯರ್ನ ಕಿರಿಯರ್ನೆಲ್ಲ ಸೇರಿಸಿದ್ ಮಾಡಿದ್ದೀನಿ ಸ್ವಾಮಿ.
ಹಾಂ, ತಳಿಗಾರರೆಲ್ಲ ಇದ್ದಾರೆ. ಹಾಂ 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 ಓಕೆ ಓಕೆ.
ಅದರಿಂದ ನೋಡಿ, ಒಂದೇ ವೇದಿಕೆ ಮೇಲೆ ಎತ್ತುಗಳು ಬೀಜದೋರಿಗಳು ಎಲ್ಲ ಬಂದಿದ್ದಾವೆ,
ಹಾಂ ಹಾಂ, ಎಲ್ಲ ನಂದೀಶ್ವರರು ವಿರಾಜಮಾನರಾಗಿದ್ದಾರೆ ನೋಡಿ ಇಲ್ಲಿ. ಹಾಂ, ಅಲ್ಲಿ ಯೋಗ ನಂದೀಶ್ವರ, ಭೋಗನಂದೀಶ್ವರ ಅಲ್ಲಿ ಬೆಟ್ಟದ ಮೇ ಬೆಟ್ಟದ ಕೆಳಗಿದ್ದಾರೆ.
ಆಗಿದ್ದಾರೆ ಸರ್. ನೋಡಿ ಸರ್. ಹೌದು ಸ್ವಾಮಿ.
ಇಲ್ಲಿ ಜೀವಂತ ನಂದಿಗಳು.
ಸ್ವಾಮಿ, ಈಶ್ವರ ಎಲ್ಲ ಕಡೆನೂ ಬೆಟ್ಟದ ಮೇಲೆ ಇರ್ತಾನೆ.
ಹಾಂ ಹಾಂ, ಗೊತ್ತಿಲ್ಲ.
ಕಾರಣ ಗೊತ್ತಾ? ಗೊತ್ತಿಲ್ಲ. ಅವರು ತಪಾಸ್ ಮಾಡ್ತಾ ಇರ್ತಾರೆ.
ಹೌದೌದು
ಅವರು ಜ ಅವ್ರಿಗೆ ಕಾಯ್ತಾ ಇರೋದು ನಂದಿನೇ, ನಂದೀಶ್ವರನೇ.
ಹೌದು ಹೌದೌದು.
ಆಯಪ್ಪ ಯಾರ ಯಾವಾಗ ಯಾವಾಗ ಭಕ್ತಿವಂತರು ಬರ್ತಾರೋ ಈಶ್ವರನ ಹತ್ರ ತಗೊಂಡೋಗಿ ಬಿಡ್ತಾರೆ.
ಹಾಂ ಹಾಂ ಹಾಂ,
ಭಕ್ತಿವಂತರು ಬರ್ದಾಗ ಕುಂಭಕ್ಕೆ ಹೋಗ್ತದೆ, ಬರ್ಲಿಸೋದಿಲ್ಲ.
ಅದೇ ಅದೇ.
ಅಂಥದಕ್ಕೆ ಈ ನಂದಿ ಪ್ರತೀತಿ.
ಹೌದೌದು.
ಶ್ರೀಶೈಲ ಇರ್ಬೋದು, ನಂದಿ ಇರ್ಬೋದು, ಮಹಾನಂದಿ ಇರ್ಬೋದು, ಇವೆಲ್ಲಾನು ನಮ್ಮ ಈಶ್ವರನ ವಾಹನಗಳಾದ ನಂದಿಗಳಿಗೆ ಪ್ರ ಪ್ರಾಮುಖ್ಯತೆ.
ಹಾಂ, ಹೌದೌದು.
ಇಂಥದನ್ನ ನಾನು ಯಾಕೆ ಸರ್ ಇವತ್ತು ಬಂದಿದ್ದೀನಿ ಅಂದರೆ, ನಾನು ರಿಟೈರ್ಡ್ ಆಗಿದ್ದೀನಿ.
ಹಾಂ
ನನ್ನ ಸಾಮರ್ಥ್ಯ ಇರೋವರೆಗೂ ಒಂದು ಸಹಸ್ರ ಗೋದರ್ಶನ ಮಾಡಬೇಕು ಅಂತ ನನಗಿಷ್ಟ, ಒಂದಾದರೂ ಸಾಕಬೇಕು ಅಂತಲೂ ಇಷ್ಟ.
ಹಾಂ, ಅದೇ.
ನಮ್ಮ ನಂದಿ ಜಾತ್ರೆಯಲ್ಲಿ ನೋಡಿ ಇಂಥ ಪ್ರಮುಖರೆಲ್ಲ ಬಂದ್ಬಿಟ್ಟು ನಾನು ನೋಡಿದಾಗ ಅವ್ರ ಮನೆಗಳಲ್ಲೂ ಕೂಡ ಇಲ್ಲಿ ಜಾತ್ರೆಯಲ್ಲಿ ಕಂಡಷ್ಟೇ ಮನೆಗಳಲ್ಲೂ ಕೂಡ ಚೆನ್ನಾಗಿ ಹಳ್ಳಿಕಾರ್ ತಳಿಗಳನ್ನ ಸಾಕ್ತಾ ಇರೋದು ನೋಡಿದ್ದೀನಿ.
ಹೌದೌದು. ಹಾಂ, ಹೌದೌದು.
ನಿನ್ನೆ ನಾನು ಇಲ್ಲಿ ಅರಸನಹಳ್ಳಿಗೆ ನಾನು ಭೇಟಿ ಕೊಟ್ಟಾಗ ಅರಸನಹಳ್ಳಿಯಲ್ಲಿ ಒಂದು ಐನೂರು ಕುರಿ ಇರೋದು ನೋಡಿದೆ, ಮೇಕೆ ಇರೋದು ನೋಡಿದೆ, ಹಸು ಕಡಸುಗಳಿರೋದು ನೋಡಿದೆ, ಸೀಮೆ ಹಸುಗಳಿರೋದು ನೋಡಿದೆ, ಎತ್ತುಗಳು ನೋಡಿದೆ, ಓರಿಗಳು ನೋಡಿದ್ದೀನಿ.
ಹಾಂ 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 ಹಾಂ
ಅಂದರೆ ಹತ್ತು ವರ್ಷಗಳಲ್ಲಿ ನನಗೆ ಬಹುಮಾನ ಕೊಟ್ಟರು ಇಲ್ಲಿ.
ಹ್ಞೂ
ಆಗ ಏನಪ್ಪ ನಮ್ಮ ಜಾತ್ರೆ ಭಾರಿ ಕ್ಷೀಣ ಆಗ್ಬಿಟ್ಟಿದೆಯಲ್ಲ, ಏನು ಮಾಡ್ತೀರಿ, ಅಟ್ಲೀಸ್ಟ್ ಓರಿ ಕಟ್ದಿದ್ರು ಹೋದ್ರೆ ಹೋಗ್ಲಿ, ಸೀಮೆ ಹಸು ಕಟ್ಕೊಂಡ್ರು ಪಕ್ಕದಲ್ಲಿ ಸಣ್ಣದೊಂದು ಕಡ್ಸ್ ಕಟ್ಕೊಳ್ರಪ್ಪ, ಜಾತ್ರೆಯನ್ನು ಜೀವಂತವಾಗಿ ಇಡ್ರಿ ಅಂತಂದ್ಬಿಟ್ಟು ನಾನು ಆವತ್ತು ವಿನಯ ಮಾಡ್ಕೊಂಡಿದ್ದೆ, ವಿನಂತಿಸ್ಕೊಂಡಿದ್ದೆ.
ಹಾಂ ಹಾಂ ಹಾಂ, ಅದೇ.
ಯಾರ ಮನಸ್ಸಿನಲ್ಲಿ ಇಟ್ಕೊಂಡ್ರೋ ಏನೋ, ಇವತ್ತು ಅವ್ರವ್ರ ಯೋಗ್ಯತೆಗೆ ಅವ್ರವ್ರ ಒಂದೊಂದು ಇದನ್ನ ತಗೊಂಡು ಬಂದು ಇವತ್ತಿನ ದಿವಸ ನಮ್ಮ ಜಾತ್ರೆಯಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಹಾಂ, ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೌದು, ಭಾಳ ಚೆನ್ನಾಗಿದೆ.
ಇವ್ರಿಗೆ ಒಂದು ಸಾವಿರ ಅಲ್ಲ, ಒಂದು ಕೋಟಿ ವಂದನೆಗಳನ್ನ ಹೇಳ್ತಾ ಇವ್ರನ್ನ ನಾವು ಸಮಾಧಾನವಾಗಿ ಮಾತಾಡಬೇಕು ಅಂತಂದ್ಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ.
ಹಾಂ ಹೌದು, ಈ ತಳಿಗಾರ ಹೌದೌದು ಈ ತಳಿಗಾರರು ಉಳಿಸ್ಕೊಟ್ಟಿರೋದ್ರಿಂದ ನಮಗೆ ಇವತ್ತು ನೋಡ್ಲಿಕ್ಕೆ ಸಾಧ್ಯ.
ಹೌದು ಸರ್, ಹಳ್ಳಿಕಾರು ಅನ್ನೋದು ಈಗ ಕ್ರೇಜಿ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಮೊದಲಿಂದನೂ ಇತ್ತು, ಮಹಾರಾಜರೇ ಇಟ್ಟಿದ್ದು ಹೆಸರು ಹಳ್ಳಿಕಾರ್ ಅಂತ. ಈಗ ನಮ್ಮವ್ರಿಗೆ ಅದು ಬ್ರ್ಯಾಂಡ್ ಆಗ್ಬಿಟ್ಟಿದೆ ಸರ್.
ಹೌದು.
ಈಗ ಕೆಲವರೆಲ್ಲನೂ ಚೆನ್ನಾಗಿರುವಂಥ ಮೇವು ಹಾಕ್ತಾರೆ, ಕೆಲವರೆಲ್ಲನೂ ಕೆಲವರು ಶೋಕಿಗೆ ನಾನು ಬೆಣ್ಣೆ ಇಡ್ತೀನಪ್ಪ ಅಂತಾರೆ.
ಹಾಂ ಹಾಂ
ಐದು ಕೆ ಜಿ ಬೆಣ್ಣೆ ಇಡೋಕ್ಕಾಗ್ತದೆ ಸ್ವಾಮಿ?
ಹಾಂ
ಒಂದುವರೆ ಬೇಕಾದರೆ ಒಂದು ಕರು ತಿಂತದೆ, ಐದು ಕೆ ಜಿ ಬೆಣ್ಣೆ ತಿನ್ನೋಕೆ ಸಾಧ್ಯನಾ?
ಹಾಂ ಆಗಲ್ಲ.
ಇಲ್ಲ. ಅದರಿಂದ ಆ ಬ್ರ್ಯಾಂಡೆಡು ಬೇಡ, ಆ ಜಂಬ್ತನೂ ಬೇಡ.
ಹ್ಞೂ
ನೋಡಿ, ಹಿರಿಯರೆಲ್ಲ ಬಂದವರೇ, ಇವ್ರಿಗೆಲ್ಲ ನಾನು ಅವ್ರ ಪಾದಾಭಿವಂದನೆಗಳು ಮಾಡ್ತೀನಿ.
ಹಾಂ ಹಾಂ
ಯಾವುದೋ ಒಂದು ಜಾತ್ರೆಯಲ್ಲಿ ರೈತರನ್ನ ಕುಂಡ್ರಿಸಿ ಒಬ್ಬ ಹುಡುಗ ಪಾದಾಭಿಷೇಕ ಮಾಡಿಬಿಟ್ಟ ಸರ್, ಅದು ಕೂಡ ನನಗೆ ಆಶ್ಚರ್ಯ ಆಗ್ತದೆ.
ಹೌದೌದು. ಹಾಂ
ಆ ಜಾತ್ರೆಯಿಂದ ಎಲ್ರೂ ಎಲ್ಲ ರೈತರು ಕಟ್ಕೊಳ್ಬೇಕಪ್ಪ ನಮ್ಮನೇಲೂ ಅಂತ.
ಹಾಂ
ಸ್ವಾಮಿ, ನಾನು ಚಿಕ್ಕ ಹುಡುಗನಿದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಮುಚ್ಕೊಂಡೋಗಿ ಆ ಗೋ ಗೋಲೆ ಕರುನ್ ಮಕ ನೋಡು ಅಂತ ಹೇಳ್ತಾ ಇದ್ರು. ಆದರೆ ಇವತ್ತಿನ ದಿವಸ ಬೆಕ್ಕಿದ್ರು ಕೂಡ ಪಕ್ಕದಲ್ಲಿ ಫಸ್ಟ್ ಬೆಕ್ಕನ್ನೇ ನೋಡ್ತಾರೆ, ಪಕ್ಕದಲ್ಲಿ ಮಲ್ಕೊಂಡಿರ್ತದೆ ನಾಯಿನೇ ನೋಡ್ಬಿಡ್ತಾರೆ.
<laughs>
ನಾವು ಹಳ್ಳಿಕಾರ ನೋಡ್ತಾರೇನ್ರಪ್ಪ? ನೋಡೋದಿಲ್ಲ. ಆದ್ರಿಂದ ದಯಮಾಡಿ ನೋಡಿ, ನೀವೆಲ್ಲ ಅಣ್ಣ ತಮ್ಮಂದ್ರು ಬಂದಿದ್ರಿ ನೋಡು, ನನ್ನ ಸಮಕಾಲೀನರು ಬಂದವ್ರೆ, ಇವ್ರಿಗೆಲ್ಲ ನಾನು ಇಷ್ಟೆಷ್ಟು ನಮಸ್ಕಾರಗಳು ಹೇಳ್ತಾ ನಿಮ್ಮನ್ನೆಲ್ಲ ಕುಡಿಸಿ ಒಂದು ವೇದಿಕೆ ಮಾಡಿದ್ದೀನಿ. ಏನೋ ನಮ್ಮ ಒಂದು ಇದರಿಂದ ನನ್ನ ಖುಷಿಗೆ ತಗ್ಗಟ್ಟಾಗಿ ನಿಮಗೆ ನಾನು ಈ ಜಾತ್ರೆನ ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಕಟ್ಟಿಸಿ ಯುವಕರಿಗೂ ನೀವು ಹೇಳಿ ಈ ಜಾತ್ರೆನ ಬಿಡಬಾರ್ದು. ನಂದಿ ನೋಡ್ದಿದ್ರೆ ಅಂದಿಗೂ ಕಡೆ ಸಮಾನ ಅಂತ ಹೇಳ್ತಾರಂತೆ. ಈ ನಂದಿನ ನೀವು ಜೀವಂತವಾಗಿರಿಸಿ, ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಆ ಭೋಗನಂದೀಶ್ವರ ಯೋಗನಂದೀಶ್ವರ ನಮ್ಮ ಮನೆಯ ಬಾಗಿಲಿಗೆ ಬಂದು ನಂದಿ ಜಾತ್ರೆಗೆ ಕರ್ಕೊಂಡು ಬರ್ತಾನೆ ಅಂತಂದ್ಬಿಟ್ಟು ನಾನು ನಿಮ್ಮೆಲ್ರಿಗೂ ಶರಣು ಕೇಳ್ತಾ, ನಾನು ನಿಮಗೆ ಒಂದು ಡೈರೆಕ್ಟ್ರಿ ಅಥವಾ ಒಂದು ಪುಷ್ಪಮಾಲೆ ಕೊಟ್ಟು ನಿಮ್ಮನ್ನ ಸತ್ಕರಿಸ್ತೀನಿ ಸ್ವಾಮಿಗಳೇ, ಇರ್ಬೋದಾ? ಆಮೇಲೆ ಇದೇ ಜೊತೆಗೆ ನಾವೆಲ್ಲಾನು ಹಳ್ಳಿಕಾರ್ ಸಾಕ್ತಾ ಇದ್ದೀವಿ ಅಂತ ನಾವು ಹಳ್ಳಿಕಾರ್ಗೆ ಜೈ ಅಂತ ಹೇಳ್ಬೋದಾ?
ಓಕೆ ಓಕೆ,
ಹೇಳ್ತೀರಾ? ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ. ಹಿಂಗಾಗಿ ನಾವು ಇಲ್ಲಿಪ್ಪ ಡೈರೆಕ್ಟ್ರಿಗಳು ಕೊಡಿ, ಇದರಲ್ಲಿ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ಕೆಲವ್ರಿಗೆ ಏನೇನು ಬರ್ತದೋ ಹಾಂ ಅದರಿಂದ ನೋಡಿ, ನೀನು ಸಿದ್ಧಗಂಗೆ ಜಾತ್ರೆಯಲ್ಲೂ ಕೂಡ ಇದ್ದು ಒಂದು ಜೊತೆ ತಗೊಂಡು ಬಂದೆ ನಮ್ಮ ಜೊತೆಯಲ್ಲಿ,
ಅವ್ರವ್ರ ಅದೃಷ್ಟ.
ಹಾಂ ಹಾಂ
ನಿನಗೆ ಈ ಡೈರೆಕ್ಟ್ರಿನ ಕೊಟ್ಟು ನಿನ್ನ ಸತ್ಕರಿಸ್ತೀವಿ. ನಮ್ಮ ಸದ್ಕ ಸಮಕಾಲೀನು ಭೇದ ಭಾವ ಇಲ್ಲ, ಇರೋದ್ರಲ್ಲಿ ಹಂಚ್ಕೊಳ್ಬೇಕು. ನೋಡಿಯಪ್ಪ, ನೀನು ಕೂಡ ತೆಗೆದೆ ಮಾರದೆ ನಂದಿ ಜಾತ್ರೆ ಕಟ್ಸಿದೀಯಾ, ಭಾರಿ ಸಂತೋಷ ಮರಿ.
ಆಯ್ತು ಆಯ್ತು ಸ್ವಾಮಿ, ಆಯ್ತು, ನಮಸ್ಕಾರ.
ಆಮೇಲೆ ನೋಡಿ, ಯಜಮಾನ್ರು ಯಜಮಾನ್ರು ಮೀಸೆಗೆ ತಗ್ಗಟ್ಟಾದ ಓರಿ ಕಟ್ಟಬೇಕು.
ಹಾಂ
ಕಟ್ಟಿದ್ದು ಸರ್. ಐದು ನಾಟಿ ಹಸ ಐತೆ, ಹೋರಿ ಐತೆ, ಕುದುರೆ ಐತೆ, ಆರು ಕುರಿ ಐತೆ, ಎತ್ತುಗಳು ಎಮ್ಮೆಗಳು ಎಲ್ಲ ಐತೆ ಅಂತ ಪ್ರಾಣಿ ಇದ್ದಂಗೆಲ್ಲ ಎಲ್ಲ ಮಡಗಿದ್ದೀನಿ.
ಹಾಂ, ಒಂದು ಸಮಯ ಅದರಿಂದ ನಾನು ಪ್ರೋತ್ಸಾಹ ಕೊಡ್ತಾ
ಹಾಂ, ನೋಡಿ ನೋಡಿ.
ಕೋತಿ ದೇಹ ಸತ ಮಡಗಿದ್ದೀನಿ ಅಂತ ಪ್ರಾಣಿ
ಹೌದಾ?
ಇವ್ರನ್ನ ಹೆಚ್ಚೆಚ್ಚಾಗಿ ಇದು ಮಾಡ್ತೀನಿ.
ಇದ್ದಂಗೆ ಕುದುರೆ ಮಡಗಿದ್ದೀನಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ಮುನಿರಾಜು ಅಂತ, ವೆಂಕಟಗಿರಿ ಕೋಟೆ.
ಹಾಂ, ವೆಂಕಟಗಿರಿ ಕೋಟೆ, ಇಲ್ಲೇ ಪಕ್ಕನೇ. ಹಾಂ
ಹಾಂ,
ಕೋತಿ ಮುನ್ರಾಜ್ ಅಂದ್ರೆ
ನಾಟಿ ಹಸ ಐದು ಮಡಗಿದ್ದೀನಿ, ಹೋರಿ
ಹಾಂ,
ಅವ್ರಿಗೊಂದು ಜಾಗ ಕೊಡ್ರಪ್ಪ.
ಮಡಗಿದ್ದೀನಿ, ಎಮ್ಮೆ, ಎತ್ತು, ಕುರಿ, ಮೇಕೆ ಹೊತ್ನ ಎಲ್ಲ
ಹೌದಾ? ಹಾಂ,
ಅಲ್ಲಿ ಒಂದು ನೀನು ಬಾ,
ಪ್ರತಿಯೊಂದು ತಳಿನೂ ಮಡಗಿದ್ದೀನಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಒಂದ್ಸರಿ.
ಜಾಗ ಆ ಕಡೆ ಬನ್ರಿ.
ಬಾಯಲ್ಲಿಲ್ವಾ?
ಇಷ್ಟಾಗೆ ನೋಡಿ ಸರ್,
ಆಮೇಲೆ ತಗೊಂತೀನಿ ಬಿಡಿ, ಆಮೇಲೆ ತಗೊಂತೀನಿ ಬಿಡಿ. ಹಾಂ
ಆಮೇಲೆ ಆಮೇಲೆ ಕೊಡು.
ಚಂದ್ರಪ್ಪನವರು ಜಾತ್ರೆಗೆ ಒಂದ್ ಜೊತೆ ತಗೊಂಡ್ ಬರ್ತಾರೆ ಎತ್ತು.
ಹಾಂ, ಹೌದು.
ಅಪ್ಪ ನೋಡಿ, ಹಳೆ ಕಾಲದ ಒಂದು ಸಂಪ್ರದಾಯನ ಮುಂದುವರ್ಸ್ಕೊಂಡು ಬಂದಿದ್ದಾರೆ.
ಹ್ಞೂ,
ಹೆಗ್ಗಡೆ ಹಳ್ಳಿ ಸರ್ ಇವ್ರದ್ದು.
ಹಾಂ ಹಾಂ
ಇವರು ನನ್ನ ಅವಾಗವಾಗ ಎತ್ತು ಒಳ್ಳೆ ಬುದ್ಧಿವಂತನಿದ್ದಾನೆ, ಸಮಜಾಯಿಷಿಗೆ ನನ್ನ ಕೇಳೋದು ಉಂಟು.
ಹಾಂ
ನಾನು ಆ ಅಪ್ಪನ ಯಾವುದನ್ನ ತರಲಿ ಚೆನ್ನಾಗಿದೆಯಪ್ಪ ಅಂತ ಹೇಳ್ತೀನಿ. ಈ ಮುಖಾಂತರ ಈಗಲೂ ಈ ಡೈರೆಕ್ಟ್ರಿ ಕೊಟ್ಬಿಟ್ಟು ಈ ರಾಜ್ಯದಲ್ಲೆಲ್ಲಾನು ವಿಳಾಸಗಳು ತಗೊಂಡು ಅವ್ರ ಮನೇಲಿ ಇಟ್ಕೊಂಡು ತಿಳ್ಕೊಂಡು ಒಳ್ಳೆ ವ್ಯಾಪಾರ ಮಾಡಲಿ ಅಂತ ಆಶಿಸ್ತೀನಿ ಸ್ವಾಮಿ.
ಹಾಂ ಹಾಂ, ಹೌದು. ಹಾಂ
ನೋಡಿ ಸರ್, ಶೀಗಳ್ಳಿ ಇವರು ಮೊನ್ನೆ ಸಿದ್ಧಗಂಗೆ ಜಾತ್ರೆಯಲ್ಲಿ ಮಾರಿದ್ರು, ತಂದರು.
ಹಾಂ, ಸಿದ್ಧಗಂಗೆ ಬಂದಿದ್ರಲ್ಲ, ಹೌದಾ? ಓಕೆ.
ಇವತ್ತಿನ ದಿವಸ ನೋಡಿ ಈ ಜಾತ್ರೆ ಕಟ್ಟೋದಕ್ಕೆ ಪಾಪ ಇವರೆಲ್ಲ ಜಾಗಗಳು ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇವರು ಕೂಡ ನಮ್ಮ ರೈತರ ಪರವಾಗಿ ಅನೇಕ ಧನ್ಯವಾದಗಳು ಹೇಳ್ತಾ ನಾನು ಈ ಡೈರೆಕ್ಟ್ರಿನ ಅವ್ರಿಗೆ ಕೊಡ್ತೀನಿ.
ಹಾಂ ಹಾಂ
ಹೇಳಿ, ತೆಗಿ ತೆಗಿ ನೋಡಿ, ಕುತ್ಕೊಳ್ಳಿ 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 ಒಂದು ನಿಮಿಷ. ಎಲ್ಲ ಎಲ್ಲ ತೆಗೆದ್ಬಿಡು, ಎಲ್ಲ ತೆಗೆದ್ಬಿಡು. ಗೋವಿಂದಪ್ಪ ಹೆಸರಿಗೆ ತಗ್ಗಟ್ಟಾದ ಹೆಸರು
ಹಾಂ, ಹೌದೌದು.
ಗೋಪಾಲಕರು.
ಹಾಂ,
ಗೋವುಗಳನ್ನ ರಕ್ಷಣೆ ಮಾಡಿರೋದು ಗೋಪಾಲಕರೇ.
ಹೌದೌದು, ಹೌದು.
ಯಾಕಂದ್ರೆ ಶ್ರೀಕೃಷ್ಣ ಗೋವರ್ಧನಗಿರಿನ ಎತ್ತಿ ಬೆರಳಲ್ಲಿ ರಕ್ಷಣೆ ಮಾಡಿರೋಂಥವನು.
ಹಾಂ ಹಾಂ
ಇವತ್ತಿನ ದಿವಸ ಇವ್ರ ಮನೆ ಚಿಕ್ಕ ಸಂಸಾರ ಇದ್ರು ಕೂಡ, ಅಂದ್ರೆ ಮನೆಗಳು ಜಾಸ್ತಿ ಇದೆ, ಜಮೀನ್ದಾರನು ಸ್ಥಿತಿವಂತನು ಎಲ್ಲ, ಮಗ, ಹೆಂಡ್ತಿ, ಅತ್ತೆ, ಈ ಜನ ಸುಮಾರು ಐವತ್ತು ಪ್ರಾಣಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ ಅಂದ್ರೆ ಗೋವಿಂದಪ್ಪನಿಗೆ ಗೋವಿಂದ ಅಂತ ಹೇಳ್ತಾ ನಾವು ಅಯ್ಯಪ್ಪನ ನಾವು ಎಷ್ಟು ಸತ್ಕಾರ ಮಾಡಿದ್ರು ತೀರ್ ದಿವಸ.
ಹಾಂ ಹಾಂ ಹಾಂ, ಹೌದೌದು, ಗ್ರೇಟ್ನೆಸ್ ಅದು. ಹಾಂ
ನಾವು ನಿನ್ನೆ ದಿವಸ ಏನಪ್ಪ ನಿನಗೆ ಸನ್ಮಾನ ಮಾಡ್ಬೋದಾ ಅಂದರೆ ನೋಡಿ ಎಷ್ಟು ದೊಡ್ಡ ಮನಸ್ಸು, ಬೇಡಪ್ಪ ಎಲ್ಲರೂ ಏನಿದ್ರೆ ಅದು ನಮಗೆ ಕೊಡೋದಾದರೆ ಆ ಥರ ಕೊಡು ಅಂತಂದರು.
ಹಾಂ
ನನಗೆ ಭಾರಿ ಖುಷಿ ಆಗ್ಬಿಟ್ಟಿದೆ. ಎಷ್ಟೆಷ್ಟು ಹೇಳಿದ್ರು ತೀರ್ದು ನೋಡಿ ಸರ್.
ಹಾಂ ಹಾಂ, ಹೌದು ಹೌದು.
ಅದರಿಂದ ಈ ಪುಷ್ಪಮಾಲೆಯನ್ನು ಹಾಕಿ ಅವ್ರನ್ನ ಗೌರವಿಸ್ತೀವಿ ಸ್ವಾಮಿ ನಿಮ್ಮ ಮುಖಾಂತರ.
ಎಲ್ಲ ಜಾತ್ರೆಗೂ ಬರ್ತಾ ಇರ್ತಾರೆ, ಭಾಳ ಖುಷಿ ಆಗುತ್ತೆ, ಭಾಳ ಚೆನ್ನ ಒಳ್ಳೊಳ್ಳೆ.
ಹೌದು ಸರ್, ಗೋವಿಂದಪ್ಪ ಸ್ಥಿತಿವಂತನಾದರೂ ಕೂಡ ನೋಡಿ ಸರ್ ಗೋವುಗಳಿಗೆ ಒತ್ತು ಕೊಟ್ಟು ಜಾತ್ರೆ ನಡೆಸೋದಕ್ಕೆ ಒಂದು ಇದು ಮಾಡಿಕೊಟ್ಟಿದ್ದಾರೆ ಸರ್.
ಹೌದು. ಹಾಂ, ಹೌದು. ಹಾಂ, ಹೌದೌದು.
ಇವ್ರಿಗೆ ನನ್ನ ವಂದನೆಗಳು ಸರ್.
ಹಾಂ
ಆಮೇಲೆ ನೋಡಿ ರಾಮಾಂಜಪ್ಪ ರಾಜಕೀಯದಲ್ಲಿದ್ದರು, ಅವ್ರು ಸ್ಥಿತಿವಂತರಾಗಿದ್ದರು ಕೂಡ
ಹಾಂ ಇವಾಗ ಅವರೇ. ಹಾಂ,
ಒಳ್ಳೆ ಸ್ಥಿತಿವಂತರಾಗಿದ್ರು ಕೂಡ ಹಳೆ ಸಂಪ್ರದಾಯನ ಬಿಡದೆ ಇವರು ಎತ್ತು ಕಟ್ಕೊಂಡು ಓರಿ ಕಟ್ಕೊಂಡು ನಮ್ಮ ಜೊತೆಯಲ್ಲೆಲ್ಲ ಓಡಾಡ್ತಾರೆ ಸರ್.
ಅದೇ. ಹಾಂ ಹಾಂ.
ಇವ್ರನ್ನ ರಾಜಕೀಯವಾಗಿ ಅಂತ ಮನೇಲೇ ಬಿಟ್ಟರೆ ಆಗಲ್ಲ. ಆದರೂ ಜಾತ್ರೆಯಲ್ಲಿ ಗುರುತಿಸಿ ಹತ್ತು ಜನಕ್ಕೆ ಪರಿಚಯ ಮಾಡೋಣ ಅಂದ್ಬಿಟ್ಟು ನನ್ನ ಸ್ನೇಹಿತ ರಾಮಾಂಜಪ್ಪ ಇವರು ಕೂಡ ನಾವು ಈ ಪುಷ್ಪಮಾಲೆನ ಹಾಕಿ ಗೌರವಿಸ್ತಾ ಇದ್ದೀವಿ ಸ್ವಾಮಿ.
ಜಾತ್ರೆಗಳು ಹೌದು. ಹಾಂ ಹಾಂ
ಇಷ್ಟಾಗಿ ನೋಡಿ, ನಮ್ಮ ಹಿರಿಯರು ಚನ್ನಳ್ಳಿ ನಮ್ಮ ಕೆ ಎಚ್ ಮುನಿಯಪ್ಪನವರ ಸಂಬಂಧಿ ಇಷ್ಟೆಲ್ಲ ಆಗಿ ಒಳ್ಳೆ ಎತ್ತುಗಳು ತಂದಿದ್ದಾರೆ.
ಹಾಂ ಹಾಂ ಜಾತ್ರೆಗಳೆಲ್ಲ ಬರ್ತಾ ಇರ್ತಾರೆ, ನೋಡಿದ್ದೀವಿ. ಹೌದು
ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋಣ.
ಹೌದು.
ಪಾಪ ಇವ್ರು ನೋಡಿ ನನಗಿಂತ ವಯಸ್ಸಾದರೂ ಕೂಡ ಇವರು ನಮಗೆ ಸಲಹೆಗಾರರಾಗಿ ಹಳ್ಳಿಕಾರು ಎತ್ತುಗಳು ಕಟ್ಟಿ ನೀವು ಚೆನ್ನಾಗಿ ಮೆರೀರಪ್ಪ ಅಂತ ಹೇಳ್ತಾ ಹೇಳುವಂಥವರು ನಮ್ಮ ಮುನಿಯಪ್ಪನವರು.
ಹಾಂ ಹಾಂ ಹಾಂ
ಇಷ್ಟಾಗಿ ಇವ್ರ ಬಗ್ಗೆ ನಮಗೆ ಅಪಾರವಾದ ನಂಬಿಕೆ, ಹಿರಿಯೆಲ್ಲರ ಮೇಲೆ ನಿಮ್ಮೆಲ್ಲರ ಮೇಲೆ ನಂಬಿಕೆ, ಆಸೆ ಆಕಾಂಕ್ಷೆ ಇದೆ. ಆದರೆ ನೋಡಿ, ನಾನು ಈ ಒಂದು ಪಶು ಮಾಲಿಕೆಯಿಂದ ಅವ್ರನ್ನ ಬರ್ಮಾಡಿಕೊಂಡು ನಾನು ಈ ನಂದಿ ಜಾತ್ರೆನ ಉದ್ಧಾರ ಮಾಡಬೇಕು ಅಂತ ನಾನು ಇವ್ರನ್ನ ಕಳ್ಕಳಿಯಿಂದ ಕೇಳ್ಕೊತೀನಿ.
ಹಾಂ ಹಾಂ. ಹೌದು, ಎಲ್ಲ ಅವರೇ ತಳಿಗಾರರೇ ಮಾಡಬೇಕು.
ಯಾಕಂದರೆ ಸರ್, ಇವತ್ತು ನಾವಿರ್ತೀವಿ ಸರ್, ನಾಳೆ ಇರಲ್ಲ ಸರ್.
ಹೌದೌದು
ಯುವಕರಿಗೆ ಇವರೆಲ್ಲ ಮಾದರಿ ಆಗ್ಬೇಕು ಸರ್.
ಹೌದೌದು.
ಅದರಿಂದ ನಾನು ಒಂದು ಈ ಒಂದು ಚಿಕ್ಕ ಮಾತುಗಳನ್ನ ಹೇಳ್ತಾ ಅವರಿಗೆ ವಂದನೆಗಳು ತಿಳಿಸ್ತೀನಿ ಸರ್.
ಹಾಂ ಹಾಂ ಹಾಂ
ಇವ್ರಿಗೆ ಒಂದು ಜೊತೆ ತಕ್ಕೊಟ್ಟಿವಿ ಸರ್.
ಹಾಂ ಹಾಂ ಹಾಂ
ಹೌದು ಸರ್, ನೋಡಿ ಸರ್, ಅವು ಆ ಕಡೆ ಇದಾವೆ ಸರ್.
ಹಾಂ. Okay okay.
ನಮ್ಮ ಮಾತಿಗೆ ಹೋಗ್ಬಿಟ್ಟು ಒಂದು ಬೀಜದ ಓರಿ ಜೊತೆನ ತಗೊಂಡು ಬಂದ್ಬಿಟ್ಟು ನಮ್ಮ ಜಾತ್ರೆಯಲ್ಲಿ ಕಳೆ ಕಟ್ಸೋದಕ್ಕೆ ಇವ್ರು ಕೂಡ ಒಂದು ಪಾತ್ರ ಸರ್.
ಹಾಂ ಹಾಂ. ಹೌದೌದು.
ಆದ್ದರಿಂದ ನೋಡಿ ಅವ್ರಿಗೂ ಈ ಇದು ಹಾಕಿ ಗೌರವಿಸ್ತಾ ಇದ್ದೀವಿ ಸರ್.
ಹಾಂ. ಅವರು ಕೂಡ ನಮ್ಮ ಕಡೆಯಿಂದ. ಹೌದೌದು.
ಆಮೇಲೆ ಹ್ಞೂ ಆಯ್ತು ಆಯ್ತು. ಆಮೇಲೆ ನೋಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವ್ರದ್ದು ಚಿಕ್ಕ ಸೊನ್ನೆ ಅವ್ರು ವಾಸುದೇವಲ್ಲ, ವಾಸುದೇವಪ್ಪನವರು ರೇ ನಿನ್ನೆನೆ ಬಂದು ಇಲ್ಲಿ ಒಂದು ಜೊತೆ ಕೊಂಡು ಬಿಟ್ಟ ನಮ್ಮ ಚಪ್ಪರದಲ್ಲಿ ಕೂಡ.
ಹಾಂ. ಅದೇ. ಹಾಂ. ಹೌದೌದು.
ನಾನು ಬರ್ತೀರಿ ಅಂತಂದು ಬರ್ತೀನಿ ಅಂತ ಎಲ್ಲರೂ ಅಂದ್ಕೊಂಡಿದ್ರು.
ಹಾಂ
ಏನೋ ಕಾರಣಾಂತರ ಆಗಲಿಲ್ಲ ಸರ್.
ಹಾಂ.
ಏನೋ ನಿಮ್ಮನ್ನು ಕರ್ಕೊಂಡು ಇವ್ರನ್ನೆಲ್ಲಾನು ಇವರೆಲ್ಲರನ್ನೂ ಪರಿಚಯ ಮಾಡಿಸ್ತಾ ಒಂದೇ ವೇದಿಕೆಯಲ್ಲಿ ಕೊಡಿಸಿದ್ವಿ ಸ್ವಾಮಿ, ಇದು ನನ್ನ ಭಾಗ್ಯ.
ಹೌದು, ಎಲ್ಲರೂ ಒಂದೇ ಕಡೆ ನೋಡೋದು ನಮಗೂ ಖುಷಿ ಅಲ್ವಾ? ಹೌದೌದು.
ಅದರಿಂದ ನೋಡಿ ಈ ಒಂದು ಪುಷ್ಪಮಾಲೆನ ಇವ್ರಿಗೆ ಹಾಕಿ ಗೌರವಿಸ್ತಾ ಇದ್ದೀನಿ ಸ್ವಾಮಿ.
ಹಾಂ. ಹೌದೌದು, ಒಳ್ಳೆಯದು.
ಆಮೇಲೆ Indian Cow ಚಾನಲ್ ಕಡೆಯಿಂದ
ನಮ್ಮ ಚಾನಲ್ ಎಲ್ಲ ರೆಗ್ಯುಲರ್ ನೋಡ್ತಾ ಇರ್ತಾರೆ, ಭಾಳ ಖುಷಿ ಆಯಿತು.
ಇಪ್ಪತ್ನಾಲ್ಕು ಗಂಟೆ ನಿಮ್ಮ
Indian Cow ಚಾನಲ್ ಕಡೆಯಿಂದ ನಾವು ನೋಡಿ ಸರ್, ನನ್ನ ವೈಯಕ್ತಿಕವಾಗಿ ಹೂವಿನಾರಗಳ ಹಾಕಿ ಇವ್ರನ್ನ ಗೌರವಿಸ್ತೀವಿ ಸ್ವಾಮಿ.
ನೋಡ್ತಾ ಇರ್ತೀರಾ? ಹಾಂ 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 ಹಾಂ.
ಮಂಜುನಾಥ ಅಂತ ಇವರು ಮಂಜುನಾಥ ರಾಂಗ್ ಅಡ್ರೆಸ್ ಹೇಳ್ತಾರೆ ಸರ್ ನಂಗೆ ಸರ್.
ಯಾವ ಊರಣ್ಣ?
ಕಾರಳ್ಳಿ ರಾಂಗ್ ಅಡ್ರೆಸ್ ಹೇಳ್ತಾನೆ ಸರ್.
ಹಾಂ ಹಾಂ
ಹಿಂಗೆ ಹಂಗೆ ಮಾಡ್ಕೊಡ್ದು ದೊಡ್ಡ ರೈತ ದೊಡ್ಡದಾಗಿರಬೇಕು ಅಂತ ನಾನು ಕೇಳ್ಕೊತೀನಿ.
ಅದರಲ್ಲಿ ಒಂದು ಓರಿ ಇವ್ರದೇ.
ನಂದೇ ಸರ್ ಹತ್ತು ಬಿಡ್ತು ಸರ್ ಅದು ಇವಾಗ ನಾನು ಕಂಡು.
ಹೌದಾ? ಹೌದೌದು.
ಆಮೇಲೆ ಹ್ಞೂ ಸರ್ ನೋಡಿ, ಹಿರಿಯರು ಹಿರಿಯರು ನಿಂತ್ಕೊಳ್ಳಿ, ಹಿರಿಯರು ನೀವೆಲ್ಲ ಜಾತ್ರೆಗೆ ಬಂದಿದ್ದೀರಿ, ಮಾರಕ್ಕೆ ಬಂದಿದ್ದೀರೋ ನೋಡೋಕೆ ಬಂದಿರೋ ಗೊತ್ತಿಲ್ಲ.
ನೀವೆಲ್ಲ ಹುಲ್ಲಾಕಿದ್ದೀರಲ್ಲ, ಅದಕ್ಕೆ ಮತ್ತೆ ಮರೀತಾ ಅದು.
ನಾನು ಕೇಳಿಸ್ಕೊಂತ ಇದ್ದೀನಿ ಅಣ್ಣ.
ನೋಡಿ, ಹಿರಿಯರ ಒಂದು ಇದರಿಂದ ನಿಮಗೆ ಈ ಒಂದು ಸ್ಥಾನ, ಗೌರವ ಸ್ಥಾನ ಕೊಡ್ತಾ ಇದ್ದೀವಿ. ನಮಸ್ಕಾರ ನಿಮ್ಗೆಲ್ಲ, ನಮಸ್ಕಾರ.
ಬಾ ಇಲ್ಕೋ.
ಇನ್ಯಾರು? ಬಚ್ಚಣ್ಣ ಆ ಕಡೆ, ಆ ಕಡೆ ಅಲ್ಲಿ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ಬರೀ ನಿನ್ನ ಹೆಸರು?
ಶ್ರೀರಾಮು.
ನಿನ್ನ ನನಗೆ ಹೊಸ ಪರಿಚಯ.
ಇಲ್ಲ, ಮೊನ್ನೆ ಅಲ್ಲೇ ಅವನು ಅಲ್ಲಿ ತಲಕಾಯಿ ಬೇಡ್ದಾಗ ಮಾತಾಡಿದೆ ನಾನು.
ನೀವು ನಂದಿ ಜಾತ್ರೆಗೆ ಬಂದಿದ್ದೀರಾ? ಹೌದಾ? ನೋಡಿ, ನಮ್ಮ ಜಾತ್ರೆಗೆ ಬಂದಿದ್ದೀರಿ, ನಿಮ್ಗೆ ಎಷ್ಟು ನಾನು thanks ಹೇಳಿದ್ರು ತೀರ್ದು.
ಜಾತ್ರೆಗೆ ಎತ್ತುಗಳೈತೆ.
ನೋಡಿ, ಇದನ್ನೇ ದೊಡ್ಡ ಓರಿ ಇಲ್ಲ ದೊಡ್ಡ ಹಳ್ಳಿಕಾರು, ದೊಡ್ಡ ಕಡಸ ಅಂತ ಅಂದ್ಕೊಂಡ್ಬಿಟ್ಟು ಇದನ್ನ ನಾನು ಬಿಟ್ಕೊಂಡು ಮುಂದಿನ ವರ್ಷ ಚೆನ್ನಾಗಿ ನೀವು ಜಾತ್ರೆ ಕಟ್ಟಬೇಕು ಅಂತಂದ್ಬಿಟ್ಟು ನಾನು ಈ ಮುಖಾಂತರ ನಿನ್ನ ಗೌರವಿಸ್ತಿದ್ದೀನಪ್ಪ.
ಹಾಂ, ಇನ್ನು ಇನ್ನೂ ಅದ್ದೂರಿಯಾಗಿ ನಡೆಸ್ಬೇಕೀಗ. ಹೌದೌದು.
ಬಚ್ಚಣ್ಣ. ಏ ಬಾಬಾ,
ಯಲವಳ್ಳಿ ಬಚ್ಚೇಗೌಡ್ರು ಅಂತ ಇವರು.
ಇವರು ನಿಮ್ಮ ಹೆಸರು ನಂಜುಂಡಪ್ಪನವರೇ, ನೀವು ನಂದಿ ಜಾತ್ರೆಗೆ ಬಂದಿದ್ದೀರಿ. ಹಾ, ನಂಜು ಯಾರ ಹತ್ರ ಇರ್ತದೆ? ನಾಗರಾವ್ಗೆ ಇರ್ತದೆ. ನಾಗರಾವ್ ಎಲ್ಲಿರ್ತದೆ? ಈಶ್ವರನ ಹತ್ರ ಇರ್ತದೆ.
ಹಾಂ
ನಂಜು ನುಂಗಿದ ನಂಜುಂಡೇಶ್ವರ ಅಂತ. ವಿಷಾನ ನುಂಗಿದ್ನಂತೆ ಈಶ್ವರ. ನೀನ್ ನಂಜುಂಡಪ್ಪ, ನೀನ್ ಸಿಕ್ಕಿದಕ್ಕೆ ನಮ್ಗೆ ಭಾರಿ ಸಂತೋಷ ಆಯ್ತು. ಹಾ, ಇದರಿಂದ ನಿಮ್ಗೆ ಗೌರವ ಸ್ಥಾನನ ಕೊಡ್ತೀವಿ. ಇಲ್ಲಿ ಕೊಡಿ. ಏ ಚಂದ್ರಪ್ಪ ಕುಡ್ಸ್ಕೊ ಅಂತೇಳು.
ಇಲ್ಲ ಅವನೇ ಇರೋಣ.
ಆಮೇಲೆ ಯಾವ್ದು ಬಚ್ಚೇಗೌಡರು?
ಇದು ಬಚ್ಚೇಗೌಡರು, ಯಲವ ಯಲವಳ್ಳಿ ಯಲವಳ್ಳಿ ಯಲವಳ್ಳಿ
ಬಚ್ಚೇಗೌಡರು ಬಂದಿದ್ದಾರೆ. ನಮ್ಮ ಯಲವಳ್ಳಿ ಬಚ್ಚೇಗೌಡರು. ಯಲವಳ್ಳಿ ಕೂಡ ಅಟ್ಯಾಚ್ಮೆಂಟ್ ಆಗಿದೆ. ಅಲ್ಲಿ ರಾಜಕೀಯ ವ್ಯಕ್ತಿಗಳು ಇದ್ದಾರೆ.
ಬಚ್ಚೇಗೌಡರು.
ಈ ಜಾತ್ರೆಗೆ ಇಂಬು ಕೊಡುವಂಥವ್ರು ಆ ಊರಿನವರು.
ಹಾಂ
ಅವರು ಕೂಡ ಗೌರವವಾಗಿ ಇವ್ರ ಪರವಾಗಿ, ನಮ್ಮ ಪರವಾಗಿ, ಇಂಡಿಯನ್ ಚಾನಲ್ ಕಡೆಯಿಂದ ನಾನು ಈ ಹೂನಾರ ಅವ್ರಿಗೆ ಹಾಕಿ ಅವ್ರನ್ನೆಲ್ಲರನ್ನೂ ಸ್ವಾಗತಿಸ್ತಾ ಇದ್ದೀನಿ ಸ್ವಾಮಿ.
ಹೌದು. ಹಾಂ ಹಾಂ ಹೌದೌದು.
ವಂದನೆ ವಂದನೆಗಳು ಹೇಳ್ತಾ ಇದ್ದೀನಿ ಸ್ವಾಮಿ.
ಹುಡುಗರಿಗೆ ಯಾವಲಪ್ಪ
ನೋಡಿ, ಉರುಳುಗುರ್ಕಿ ಆವಲಪ್ಪನವರು ನಮಗೆ ರೈತರಾಗಿ ಇಲ್ಲಿ ನಮ್ಮ ಜಾತ್ರೆಯಲ್ಲಿ ಅನೇಕ ದನಗಳು ಬರೋದಕ್ಕೆ ಇವರೆಲ್ಲ ಅವಕಾಶ ಮಾಡಿ ಮನೆಗೊಂದು ಜೊತೆ ತಗೊಂಬಂದು ಕಟ್ಟಾಕಿದ್ದಾರೆ ಸ್ವಾಮಿ.
ಹಾಂ ಹಾಂ
ಇವ್ರಿಗೆ ನಾನು ಎಷ್ಟು ನಮಸ್ಕಾರ ಹೇಳ್ತಿರೋದು.
ಹೌದೌದು.
ಅದರಿಂದ ನೋಡಿ, ಇವನಾರ ಆಗ್ತಾ ನಾನು ನನ್ನ
ಹಾಂ, ಕೃತಜ್ಞತೆಗಳು ಹೇಳ್ತಾ ಇದ್ದಾರೆ.
ವಂದಿಸ್ತೀನಿ ಸ್ವಾಮಿ.
ಹೌದೌದು.
ಆಮೇಲೆ ಈ ಕಡೆ ಬಂದು ದಿವಸ ನಾನು ರಿಟೈರ್ಡ್ ಎಂಪ್ಲಾಯಿ.
ಹಾಂ
ನನ್ನ ಒಂದು ಗೋಪ್ರೇಮ ಪೋಷಕರ ಕಾಲಿಗೆ ಬಿದ್ರೂ ನನ್ನ ಒಂದು ಆಸೆ ತೀರ್ತಾ ಇಲ್ಲ.
ಹೌದೌದು.
ಎಷ್ಟು ಜನ ಬಂದ್ರೂ ನಮ್ಮ ಒಂದು ಈ ಕಿರುಕಾಣೆ ಕಾಣಿಕೆ ಮುಖಾಂತರ ಅವ್ರಿಗೆ ಗೌರವ ಸೂಚಿಸ್ಬೇಕು.
ಹಾಂ
ನೋಡಿ ಸರ್, ನನ್ನ ಹೆಸರು ಮರ್ತೋದೆ.
ಯಜಮಾನಪ್ಪ ಹೆಸರು
ಸಂಪಂಗಿ ಉರುಳ್ಗುರ್ಕೆ ಅರಸನಹಳ್ಳಿ. ಅರಸನಹಳ್ಳಿ ಗೋವಿಂದಪ್ಪನವರು ಸ್ನೇಹಿತರು.
ಸ್ನೇಹಿತರು.
ನೋಡಿ ಸರ್, ಎಲ್ಲಿ ನಿನ್ನ ಮಾತಾಡಿದ್ರೆ ಅವ್ರೊಂದು ಮಾತು ಮಾತಾಡು.
ಹಾಂ
ಮಾತಾಡು.
ಹಾಂ. ಯಾವ ಕಾಲದಿಂದ ಬರ್ತೀರಾ ನಂದಿ ಜಾತ್ರೆಗೆ?
ತೈಲ್ಗೆರೆ ಇವರು ಮಂಜಣ್ಣ ಅಂತ ಪಾಪ ಬಾಡಿಗೆ
ಚಿಕ್ಕವರಿಂದನೂ? ಹಾಂ, ಅವೆಲ್ಲ ಭಾರಿ ಇತ್ತಾ?
ಸತತವಾಗಿ ದನ ಕಟ್ಕೊಂಡು
ಹಾಂ
ಮಾಡಿರೋದು.
ನೋಡಿ ಸರ್,
ಕೆಲಸ ಮಾಡ್ತಾರೆ.
ಹಾಂ ಹಾಂ.
ತೈಲ್ಗೆರೆ ಇವ್ರದ್ದು. ಈ ಜಾತ್ರೆಗೆ ಯಾರನ್ನ ಬರ್ಲಿ ಬಿಡ್ಲಿ, ನೋಡಿ ಸರ್, ರೈತರು ರೈತರೇ ಈ ಥರ ಬಂದು ನಮ್ಮ ಜಾತ್ರೆಗೆ ಒಂದು ಇಂಬು ಕೊಟ್ಟಿದ್ದಾರೆ, ಕಳೆ ಕೊಟ್ಟಿದ್ದಾರೆ.
ಅವ್ರು ಮಾತ್ರ. ಹಾಂ ಹಾಂ. ಅದೇ. ಹಾಂ.
ನೋಡಿ, ನಮ್ಮ ವಯಸ್ಸಿನನು ಹಿರಿಯನು ಎಲ್ಲರ ಮುಖಾಂತರ ಹಳ್ಳಿಕಾರ್ ತಳಿ ಪರವಾಗಿ ನಾನು ಈ ಒಂದು ಇದನ್ನ ಹೂನಾರ ಹಾಕ್ತೀನಿ ಇವ್ರಿಗೆ.
ಅದೇ. ಹಾಂ ಹಾಂ. ಅದೇ.
ಅಲ್ಲದೆ ಹಳ್ಳಿಕಾರ್ ದನಗಳಿಗೆ ಜೈ ಹೇಳ್ತೀನಿ.
ಹ್ಞೂ.
ಸಿದ್ ಸಿದ್ಧಗಂಗೆಯಲ್ಲಿ
ಅದಕ್ಕೆ ಹಾಕ್ಬಿಡು, ಅದಕ್ಕೆ ಹಾಕ್ಬಿಡು, ಎತ್ಕ ಹಾಕ್ಬಿಡು,
ಹಾಂ.
ನಿತ್ಕೊಳ್ಳ, ಹಾಕ್ಕೊಳ್ಳ ಹಾಕ್ಕೊಳ್ಳ.
ಓ ಎತ್ಕ ಹಾಕ್ಬಿಡಪ್ಪ.
ಅಲ್ಲಿ ಹಾ ಅಲ್ಲಿ ಅಲ್ಲಿ ಕೊಡು.
ಅಲ್ಲಿರೋ ಸಿದ್ಧಗಂಗೆಯಲ್ಲಿ ಸಿದ್ಧಗಂಗೆಯಲ್ಲಿ ಹಠ ಮಾಡಿ ಬೀಜದೋರಿ ತಗೊಂಡ್ವಿ ಸರ್.
ಅಲ್ಲೊಂದು ಹಾರ ಹಾಕಿ, ಅಲ್ಲೊಂದು ಹಾರ ಹಾಕಿ ಕೊಡು ಕೊಡು.
ಹೌದಾ?
ಹಠ ಮಾಡಿ ಈ ಬೀಜದೋರಿನ
ಹಾಂ ಹಾಂ
ನಮ್ಗೆ ಬೇಕೇ ಬೇಕಂತ ನೋಡ್ರಿ.
ಬೇಕೇ ಬೇಕು ಅಂತ ತಗೊಂಡೋದ್ರಲ್ಲಿ ನಮ್ಮ ಗೋವಿಂದಪ್ಪನು ಪ್ರಮುಖನು.
ಹಾಂ ಹಾಂ
ನೋಡಿ ಸರ್, ಸ್ಥಿತಿವಂತನಿದ್ದಾನೆ.
ಹಾಂ.
ಗೋವು ಕೊಳ್ಳೋದ್ರಲ್ಲಿ ಹಿಂದೂ ಮುಂದೆ ನೋಡಲ್ಲ ಸರ್.
ಅದೇ ಅದೇ.
ಪುಣ್ಯಾತ್ಮ ಚೆನ್ನಾಗಿರ್ಲಿ.
ಹಾಂ
ಅಷ್ಟೇ ಅಲ್ಲ ಸರ್, ನಿನ್ನೆ ಯಾರೋ ಬಂದಿದ್ದಾರೆ, ಏನಪ್ಪ ನಿನ್ಗೆ ಗೋರಿ ಬೇಕಾ, ತಗೋ ಸಾಲ ಕೊಡ್ತೀನಿ ತಗೋಪ್ಪ ಅಂತ.
ಹಾಂ ಹಾಂ.
ಸರ್, ಇಂಥವ್ರು ಯಾರು ನೂರಕ್ಕೊಬ್ರು ಇರಲ್ಲ ಸರ್.
ಹೌದೌದು ಹೌದೌದು.
ಅವ್ರ ಬಗ್ಗೆ ನಾವು ಎಷ್ಟೆಷ್ಟು ಹೇಳಿದ್ರು ನಮಗೆ ತೀರ್ದು ಸರ್.
ಹ್ಞೂ ಹ್ಞೂ.
ಹಿಂಗಾಗಿ ನೋಡಿ, ಇವರೆಲ್ಲಾನು ಜಾತ್ರೆಗೆ ಬಂದಾಗ
ಹಾಂ ಹಾಂ
ನಮ್ಮ ಅಣ್ಣನೇ ಆಗ್ಬೇಕು.
ಇವರು ನಮಗೆ ಊಟನೂ ಹಾಕ್ತಾರೆ ಸರ್,
ನಮ್ಗೆಲ್ಲ ಊಟ ಹಾಕೋದವ್ರೆ.
ಹಾಂ. ನೋಡಿ ಮತ್ತೆ.
ಊಟ ಹಾಕ್ತಾರೆ ಸರ್.
ಹಾಂ
ಇಷ್ಟಾಗಿ ನೋಡಿ ಎಲ್ರನ್ನೂ ನಾವು ಸತ್ಕರಿಸಿದ್ವಿ.
ಹಾಂ.
ಊಟ ಹಾಕೋರ್ನ ಸತ್ಕರಿಸ್ತಿದ್ರೆ ಹೆಂಗೆ ಸರ್?
ಅದೇ ಅದೇ.
ಅದರಿಂದ ನೋಡಿ ಸರ್, ಇವ್ರನ್ನು ಕೂಡ ಈ ಒಂದು ಹೂನಾರದ ಮುಖಾಂತರ ನಾವು ನಂದಿ ಜಾತ್ರೆಯಲ್ಲಿ ನಿನಗೆ thanks ಹೇಳ್ತಾ ಎಲ್ರ ಪರವಾಗಿ ನಾವು ಜಯ ಹಳ್ಳಿಕಾರ್ ಅಂತ ಹೇಳ್ತೀವಿ.
ಹೌದು. ಹಾಂ ಹಾಂ ಹಾಂ
ಜೈ ಹಳ್ಳಿಕಾರ್. ಇನ್ಯಾರು? ಚಂದ್ರಪ್ಪ. ಚಂದ್ರಪ್ಪನ ಪಾಪ ನಮ್ಮ ಮಾತಿಗೆ ಎಲ್ಲಾದ್ರೂ ವ್ಯಾಪಾರಕ್ಕೆ ಹೋದಾಗ ಏನೆಲ್ಲ ಅಡ್ಡ ಹೇಳ್ದೆ, ಏನೇ ಕೊಡಪ್ಪ, ಏನೆಲ್ಲ ಅಡ್ಡ ಹೇಳ್ದೆ, ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ತಗೊಳ್ತಾರೆ ಸರ್.
ಹಾಂ ಹಾಂ ಹಾಂ.
ನಮ್ಮ ಗ್ರೂಪ್ ಲೀಡರ್ ಇವರು.
ಹೌದೌದು. ಹಾಂ ಹಾಂ.
ಹೌದು ಸರ್. ರಾಮಾಂಜಪ್ಪ ನಮ್ಮ ಚಂದ್ರಪ್ಪನವರು ಸ್ನೇಹಿತರು ಕೂಡ.
ಅದೇ ಚಂದ್ರಪ್ಪ. ಹಾಂ ಹಾಂ
ಇಷ್ಟಾಗಿ ನೋಡಿ, ನಮ್ಮ ಗೋವಿಂದಪ್ಪ ಎಲ್ಲರ ನೆರಳಲ್ಲೂ ಹಳ್ಳಿಕಾರ್ ನೆರಳಲ್ಲಿ ಬೆಳೆದಂಥ ಗೋಕುಲ ಸರ್ ಅವ್ರ ಮನೆ.
ಹಾಂ. ಹೌದೌದು.
ಭಾರಿ ಸಂತೋಷ ಆಯ್ತು ಸರ್.
ಹಾಂ
ನಾನು ಅವ್ರ ಮನೇಲಿ ಒಂದೇ ಒಂದು ಊಟ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ನನಗೆ ಹೊಟ್ಟೆ ತುಂಬಿ ಬರ್ತಾ ಇದೆ, ಅಷ್ಟೊಂದು ಇದು ನೋಡ್ತಾ ಇದ್ದೀನಿ.
ಹಾಂ. ಅದೇ ಅದೇ, ಅಲ್ಲೇ ಹೊಟ್ಟೆ ತುಂಬೋಗ್ಬಿಡುತ್ತೆ.
ಶ್ರೀಕೃಷ್ಣನು ಗೋಕುಲದಲ್ಲಿ ಏನೇನು ಇಟ್ಟಿದ್ದಾನೆ ಅಂಥದ್ದೆಲ್ಲ ಗೋವಿಂದಪ್ಪ ಮನೇಲಿ ಇಟ್ಟಿದ್ದಾನೆ ಸರ್.
ಹಾಂ ಹಾಂ. ಅವೆಲ್ಲ ಪುಣ್ಯವಂತರು ಅವರೆಲ್ಲ.
ಗೋಪಾಲಕರು ಸರ್, ಗೋಪಾಲಕರು.
ಹ್ಞೂ ಸರ್, ನೋಡಿ ಸರ್, ಪಾಪ.
ಹೌದೌದು, ಅದು ಎಲ್ಲರಿಗೂ ಬರೋದಿಲ್ಲ.
ಅದರಿಂದ ಸರ್ ಊಟ ಅಲ್ಲ ಸರ್ ಇಟ್ಟಿದ್ದು, ನನಗೆ ಅಮೃತ ಕೊಟ್ಟು ಕಳಿಸಿದ್ದಾರೆ ಸರ್ ಅವ್ರ ಮನೆಯಿಂದ.
ದುಡ್ಡಿದ್ದ ದುಡ್ಡಿದ್ದ ತಕ್ಷಣ ಎಲ್ಲರಿಗೂ ಮಾಡೋಕ್ಕಾಗಲ್ಲ ಅದು. ಜಾತ್ರೆಯಲ್ಲಿ ಅನ್ನದಾತರವರು. ಅದೇ ಅದೇ.
ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ ಸ್ವಾಮಿ.
ಹಾಂ
ಇಷ್ಟಾಗಿ ನೋಡಿ, ನಮ್ಮ ಚಂದ್ರಪ್ಪಗೆ
ಅವ್ರ ಹೂವಾರ ಹಾಕೋ ಮೊದ್ಲದ ಚಂದ್ರಣ್ಣವರು.
ಹಾಂ ಹಾಂ
ನಮ್ಮ ಸ್ನೇಹಿತ ಸರ್, ಹಳ್ಳಿಕಾರ್ ಸ್ನೇಹಿತ, ನಾನು ಸ್ನೇಹಿತ. ಗೂನಾರ ಆಗ್ತಾ ನಾನು ಈ ಕಳೆ ಕಟ್ಟೋದಕ್ಕೆ ಈ ನಂದಿ ಜಾತ್ರೆ ಪ್ರಮುಖ ಪಾತ್ರ ವಹಿಸುವಂತ ನಾನು ಆಶೀರ್ವಾದ ಮಾಡ್ತೀನಿ ಸ್ವಾಮಿ.
ಹಾಂ ಹಾಂ ಹಾಂ.
ಆಶೀರ್ವಾದ ಮಾಡ್ಲಾ?
ಹಾಂ.
ಸಮಾರಂಭ ಸಮಾರಂಭನೇ, ಕಿರುವ ಕಿರಿದೋ ಹಿರಿದೋ.
ಹ್ಞೂ ಹ್ಞೂ
ನೋಡಿ ಸರ್, ಎಲ್ಲ ಹಳ್ಳಿಕಾರು ಕಟ್ಟುವಂಥ ಪ್ರೇಮಿಗಳು ಪೋಷಕರೆಲ್ಲ ಬಂದ್ಬಿಟ್ಟಿದ್ದಾರೆ.
ಹೌದೌದು.
ಅವ್ರಿಗೆಲ್ಲಾನು ನೋಡಿ ಸರ್, ಈ ಓರಿ ಮುಖಾಂತರ Indian Hallikar,
ಹಾಂ
ಇನ್ನ ಹತ್ರ ಹೋಗೋಣ ಹತ್ರ.
Indian cow Hallikar Nagesh ಅವ್ರ ಕಡೆಯಿಂದ ಮತ್ತು ನನ್ನ ಕಿರು ಸೇವೆಯಿಂದ ಇವನ್ನೆಲ್ಲ ಬರ್ಮಾಡ್ಕೊಳ್ತಾ ಈ ಹೂನಾರ ಹಾಕಿ
ಯಾರ ಹಿಡ್ಕ ಇಲ್ಲ, ಹಿಡ್ಕೊಂಬೇಡ ಹಿಡ್ಕೊಂಬೇಡ, ಅದೇನು ಮಾಡಲ್ಲ.
ಹಾಂ
ಜಾತ್ರೆಯನ್ನು ಚೆನ್ನಾಗಿ ಕಟ್ಟಬೇಕು ಅಂತ ಇದು ಮಾಡ್ತೀನಿ.
ಹಾಂ
ಮುಂದಿನ ವರ್ಷ ನೀವು ಎರಡು ಜೊತೆ ಕಟ್ತೀರಾ? ಕಟ್ತೀನಿ ಸರ್. ಆಯ್ತು, ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ನೋಡಿ ಸರ್, ಯುವಕ ಯುವಕ ಬಂದಿದ್ದಾನೆ.
ಹಾಂ ಹೌದೌದು.
ಅಯ್ಯಪ್ಪನಿಗೂ ಕೂಡ.
ಹಿಂದೆ ನಮ್ಮ ತಂದೆಯವರೆಲ್ಲ ಎರಡೆರಡು ಜೊತೆ ಕಟ್ತಿದ್ರು. ನಮ್ಗೆ ಆಸೆ ಐತೆ ಅಂದರೆ ಒಬ್ಬರು ಇರೋ ಇಬ್ರು ಇರೋದ್ರಿಂದ ಕಟ್ಟೋದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನಮಗೂ ಆಸೆ ಆಗ್ತಾ ಇದೆ. ನಾವು ಜಾತ್ರೆ ಜಾತ್ರೆ ನೋಡಕ್ ಬರ್ತೀರಿ ನಮ್ಮ ಯಜಮಾನ್ರು.
ದೊಡ್ಡಸಾಗರಳ್ಳಿ ಸೌರಿ ಸೌರಿ ಅವನೆಲ್ಲಪ್ಪ
ನಮ್ದು ನಮ್ ನಮ್ಮ ದೊಡ್ಡ ಸಾಗರಳ್ಳಿ ಅವರು
ಓಹ್ ಬರಪ್ಪ, ಎಲ್ಲಾ ಜಾತ್ರೆಗಳಲ್ಲೂ ಕಾಣಿಸ್ತೀಯಾ?
ತ್ಯಾಗಣ್ಣವರು ಇವ್ರೆಲ್ಲ ಮಾಡ್ಸೋದೆಲ್ಲ ಎತ್ತಿದ ಕೈ.
ತ್ಯಾಗರಾಜ್ ಅವರು ಇವರು
ಐತೆ ಐತೆ ಐತೆ
ಸರ್. ನಾವು ಸ್ವಲ್ಪ ಇಂಟ್ರೆಸ್ಟ್ ಇವರು ತಕೊಡೋದು ಮಾರೋದು ಮಾಡ್ತಾರೆ.
ಇರ್ಲಿ.
ಇವು ತ್ಯಾಗರಾಜಣ್ಣವ್ರಂತ ಹುಡುಗೂರ್ಕಿಯವರು ಗ್ರಾಮಸ್ಥರು. ಮುಂದಿನ ಪೀಳಿಗೆಕ ಯುವಕರಿಗೆ ಮಾರ್ಗದರ್ಶನ ಕೊಡ್ಬೇಕು ಇವರು. ಇದು ಲಾಭ ಅಂತೇಳಿ ಮಾಡಬಾರ್ದು.
ಕೊಡ್ತಾ. ಎಸ್,
ಪ್ರೀತಿಯಿಂದ ನಮ್ಮ ಮನೇಲಿ ದನ ಐತೆ, ಗೋವನ್ನು ಸಾಕಿದ್ರೆ.
ನಿನ್ನ ಹೆಸರೇನು?
ನನ್ನ ಹೆಸರು ಸೌ ಸೌರಪ್ಪ ಅಂತ.
ಸೌರಪ್ಪ
ಅವ್ರ ನಂಬರ್ ಹೇಳು.
Double nine double zero four nine eight six three seven. ನಾವು ಹಸು ಕಟ್ಟಿದ್ರೆ ಹಾಲ್ಕೊಂದು ಸಾಕ್ತಿರಷ್ಟೇ, ಅದ್ರಲ್ಲಿ ಏನು ಉಳಿಯಲ್ಲ. ಈ ಗೋವನ್ ಸಾಕಿದ್ರೆ, ಹಳ್ಳಿ ಕಾರ್ನ ಸಾಕಿದ್ರೆ ಕರ್ ಕರ್ಮ ನಾವು ಮಾಡಿರೋ ಕರ್ಮನೂ ಕಳೀತದೆ, ದೇಶ ಉಳಿತದೆ.
ಹ್ಞೂ ಹಾಂ
ಮುಂದಿನ ಪೀಳಿಗೆಗೆ ನಾವು ಇದು ಏನು ಹೇಳ್ತೀವಿ ಅಂದರೆ, ನಮ್ ನೂರು ಸಹಾಯ ಮಾಡೋಕ್ಕಿಂತ ಒಂದು ಗೋ ಸಾಕಿದ್ರೆ
ಯುವಕರು ಪಾಪ.
ಹಾಂ ಹೌದೌದು.
ಅದು ಉತ್ತಮ.
ಆಮೇಲೆ ನೂರಾರು ನೂರಾರು ಸೀಮೆ ಹಸುಗಳು ಕಟ್ಕೊಂಡ್ರು ಚಿಕ್ಕದಾಗಿ ಒಂದು ಹೆಣ್ಣು ಪಡ್ಡೆ ಇಟ್ಕೊಳ್ರ.
ಬಾ ಅನಿಲ್, ಅನಿಲ್ ಬಿಡು.
ಗಂಜಲ ನಾವು ಮುಟ್ಟಬೇಕು, ಸಗಣಿ ಮುಟ್ಟಬೇಕು. ಬೆಂಗಳೂರಿನಲ್ಲಿ ಸಗಣಿ ತೂಕ ಆಗ್ತಾ ಇದ್ದಾರಪ್ಪ. ಇವತ್ತು ನೆಲ ಸಾರಿಸ್ತಾ ಇಲ್ಲ, ಗಂಜಲ ಸಿಂಕರಿಸ್ತಾ ಇಲ್ಲ. ಈ ಒಂದು ಹಳೆ ಸಂಪ್ರದಾಯನ ಮುಂದುವರ್ಸ್ಕೊಂಬರ್ಬೇಕು ಅಂದ್ಬಿಟ್ಟು ನಮ್ಮ ಅಗಲ್ಗುರ್ಕಿ ಉರುಳ್ಗುರ್ಕಿ ಉರುಳ್ಗುರ್ಕಿ ಕೆಂಪೆ ಕೆಂಪಣ್ಣ ಇದ್ದಾನಲ್ಲ, ಕೆಂಪಣ್ಣ, ಹೌದು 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 ಅಯ್ಯಪ್ಪ ನನ್ನ ಶಿಷ್ಯನೇ ಹೇಳ್ತೀನಿ.
ಹುಡುಗರ್ಕಿ ಹಾ ಕೆಂಪಣ್ಣ ಕಂಡಕ್ಟರ್ ಕೆಂಪಣ್ಣ ಇವ್ರು ಬಾಮ ಇದ ಮಾವ.
ಈಗ ನಮ್ಮ ಕೆಲಸ ಇಲ್ಲಿ ಒಂದು ವೇದಿಕೆ, ಹಳ್ಳಿಕಾರು ವೇದಿಕೆ, ನಂದಿ ಜಾತ್ರೆ ವಿಶೇಷ ಆಹ್ವಾನಿತರು ಅಂದ್ಬಿಟ್ಟು ನಾವು ಇದಕ್ಕೆ ಇದು ಕೊಡ್ತೀನಿ. ನಿಮ್ಮನ್ನ ಎಲ್ಲ ಜಾತ್ರೆಗಳಲ್ಲೂ ನೋಡ್ತಾ ಇದ್ದೀನಿ. ನಾವು ಹಳ್ಳಿಕಾರ್ ತಕ್ಕೊಡುವಾಗ ಮೋಸ ಹೋಗಬಾರ್ದು.
ಎಲ್ಲ ಅವರೇ ಕೊಡ್ಸೋದು.
ನಾವು ಅದು ಅದಕ್ಕೆ ಮೋಸ ಹೋಗಬಾರ್ದು, ಮೋಸ ಬೀಳ್ಸ್ಕೊಡ್ದು.
ಹೌದು,
ಈ ಥರ ನೀವು ಮಾಡಬೇಕು ಅಂತ ನಿಮಗೆ ಸವಿನಯ ಪ್ರಾರ್ಥನೆ. ಆಮೇಲೆ
ಮೋಸ ಆಗೋದು ಇದ್ರಲ್ಲೇ ಉದ್ಧಾರಕ್ಕಾದ.
ಸರ್ ಇಲ್ಲೊಂದು ಕೊಡಿ.
ಪ್ರವೀಣ್ರು ಇದ್ರಲ್ಲಿ
ಹೌದು,
ಯಾರಿಗೆ ರವಿ?
ರಾಮಣ್ಣ ರಾಮಣ್ಣ ಅವರೇ ಹೆಸರುವಾಸಿ ಅವರು.
ರಾಮಣ್ಣ ಅವ್ರಿಗೆ ಗೊತ್ತು
ಹಾಂ.
ಆಮೇಲೆ ಎಲ್ಲಾನು ಹಿರಿಯರೇ ಬಂದರು, ಕಿರಿಯರು ಬೇಕಾಯಿತು, ನೀವೆಲ್ಲ ಬಂದ್ಬಿಟ್ಟಿದ್ದೀರಿ.
ಹಾಂ.
ಹಳ್ಳಿಕಾರ್ ಅಂದರೆ ಅದ್ರ ಹೆಸರು, ಬ್ರ್ಯಾಂಡು. ನಿನ್ನ ಹೆಸರೇನು?
ರಾಮಣ್ಣ.
ಎಲ್ಲರೂ ರಾಮಣ್ಣ ಅಂತಾರೆ. ಏ ಏ ಅಂತ ಇದ್ರೆ ಏನಂತ ನೋಡಲ್ಲ, ರಾಮಣ್ಣ ಅಂದರೆ ತಿರುಗಿ ನೋಡ್ತೀಯ. ಇದು ಅಷ್ಟೇ, ಹಳ್ಳಿಕಾರು ಓರಿ ಕಟ್ಟಿದ್ದಾನೆ ಗೋವಿಂದಪ್ಪ ಅಂದರೆ ನೋಡಕ್ಕೆ ಹೋಗ್ತಾರೆ. ಹಳ್ಳಿಕಾರು ಅಂತ ಹೆಸರಿಟ್ಟಿದ್ದು ಮಹಾರಾಜರು. ಇವತ್ತು ನಮ್ಮಂಥವ್ರು ಯಾರ್ಯಾರು ಏನೇನೋ ಹೇಳ್ತಾರೆ, ಬೆಳೆಸಲಿ ಬೆಳೆಸಲಿ ಅಂತ ಹಳ್ಳಿಕಾರ್ ಹಳ್ಳಿಕಾರ್ ಅಂತ ಇದ್ವಿ. ನೋಡಿ, ಈ ಹಬ್ಬ ಸಾಕ್ಷಾತ್ ಈಶ್ವರನ ವಾಹನ ನಂದಿ, ನಂದೀಶ್ವರ.
ಹ್ಞೂ, ನಂದೀಶ್ವರ.
ಅದರಿಂದ ದಯಮಾಡಿ ನೀವು ಎಷ್ಟೆಷ್ಟು ಆಸೆ ಇಟ್ಕೊಂಡು ಏನೇನು ಮಾಡ್ತೀರೋ ಮಾಡಿ ಬೆಳೆಸ್ರಪ್ಪ,
ಅದು ಮನೆ ಬಾಗಿಲಲ್ಲಿ ಇದ್ರೆ ಎಷ್ಟೋ ದೋಷಗಳು ಪರಿಹಾರ
ಪರಿಹಾರ ಆಗ್ತವೆ. ಅದರಿಂದ ನಮ್ಮ ಅನಿಲು ಯುವಕ ಅನೇಕ ವಿಡಿಯೋ ಚಾನೆಲ್ಗಳನ್ನು ನೋಡಿದ್ದಾರೆ.
ಹಾಂ ಹಾಂ.
ಅದರಲ್ಲೂ ವಿಶೇಷವಾಗಿ ಇಂಡಿಯನ್ ಹಳ್ಳಿಕಾರ್ ನೋಡಿರ್ತೀಯಪ್ಪ. ಅದರಲ್ಲಿ ಜಾಸ್ತಿ ಬಿತ್ತನೆ ಓರಿಗಳು ತೋರಿಸ್ತಾರೆ. ಕಾರಣ ಏನಂದರೆ ವಂಶಾಭಿವೃದ್ಧಿ ಆಗಲಿ ಅಂತ. ಹಸುವಿನಿಂದ ಓರಿ, ಓರಿಯಿಂದ ಎತ್ತು. ಆಮೇಲೆ ಒಂದು ಹಸು ಒಂದು ದಿವಸಕ್ಕೆ ಐದು ಬೆಳೆ ಬೆಳೀತಾನೆ. ನಿಮಗೆಲ್ಲ ಗೊತ್ತಿದೆಯಾ? ಇಲ್ಲ ಅಂದ್ರೆ ಹೇಳ್ತೀನಿ ಈಗ, ಗೊತ್ತಾ?
ಗೊತ್ತಿಲ್ಲ.
ಒಂದೇ ದಿವಸದಲ್ಲಿ ಐದು ಬೆಳೆ ಬೆಳೆಸೋದು ಒಂದು ಹಸು ಇದೆ.
ಹಸು
ಏನು ಹೇಳಿ? ಹಾಲು ಬರ್ತದೆ, ಮಜ್ಜಿಗೆ ಕೊಡ್ತದೆ, ಬೆಣ್ಣೆ ಕೊಡ್ತದೆ, ತುಪ್ಪ ಕೊಡ್ತದೆ, ಏನಪ್ಪ ಐದು ತಿಂಡಿಗಳು ನಮಗೆ ಕೊಡ್ತದೆ.
ಅಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಗೊಬ್ಬರ, ಗಂಜಲ, ಹಾಲು, ಮೊಸರು. ಹೇಳ.
ಅಲ್ಲಲ್ಲ, ಇಲ್ಲೇ ಒಂದೇ ರಾತ್ರಿ ಕೊಡುವಂಥದ್ದು. ಹಾಲು ಹಾಲು, ಮಜ್ಜಿಗೆ, ಮೊಸರು, ಬೆಣ್ಣೆ, ತುಪ್ಪ.